ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡುತ್ತಿರುವ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಸರ್ಕಾರಕ್ಕೆ. ಮೀಸಲಾತಿ ಹೋರಾಟಕ್ಕೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ಎಲ್ಲ MLA ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದಂತೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮಟೆ ಚಳವಳಿ ಕಾರ್ಯಕ್ರಮ ಅಂತ ತೀರ್ಮಾನ ಮಾಡಿತ್ತು. ನಮ್ಮ ಬೆಳಗ್ಗೆಯಿಂದ ತಮಟೆ ಚಳವಳಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದರಿಂದ ನಾವು ಅವರಲ್ಲಿ ಏನು ಅವ್ರು ನಾವು ಒತ್ತಾಯ ಮಾಡ್ತಾ ಇಲ್ಲ ಮತ್ತು ಅವ್ರನ್ನ ಅಲಿಗೇಷನ್ ಮಾಡ್ತಾ ಇಲ್ಲ. ದಯವಿಟ್ಟು ನಿಮಗೆ ಅರ್ಥ ಆಗಿದೆ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಜನಾಂಗ ಜಾಸ್ತಿ ಇದ್ದಾರೆ, ನಿಮ್ಗೆ ಓಟು ಸಹ ಜಾಸ್ತಿ ಜಾಸ್ತಿ ಹಾಕಿರೋದು ನಾವೇನೇನೆ. ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ನೀವು ಈಗ ಸಿದ್ದರಾಮಯ್ಯ ಹತ್ರ ನೀವು ಕನ್ವೀನಿಯನ್ಸ್ ಮಾಡಿ, ಏನು ಮಾಡ್ತೀರಾ ಗೊತ್ತಿಲ್ಲ ನಮಗೆ. ಅಟ್ಲೀಸ್ಟ್ ನಮಗೆ ಒಂದು ಅವಕಾಶವನ್ನು ಏನು ಇದು ಸದಾಶಿವ ಆಯೋಗ ಆದೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ
ಇಷ್ಟಂತ ಈಗ ಮತ್ತೆ ನಾವು ಏನು ಇವತ್ತು ಅಧಿವೇಶನ ಆಗ್ತಾ ಇದೆ ಬೆಳಗಾಮಲ್ಲಿ ಈ ಒಂದು ವರ್ಗೀಕರಣದ ಬಗ್ಗೆ, ಇವತ್ತು ಅಲ್ಲಿ ಈ ದಂಡೋರಗಳು ಮತ್ತು ಎಲ್ಲಾ ಸಂಘಟನೆಗಳು ಸೇರಿ ಇವತ್ತು ಅಲ್ಲಿ ಒಂದು ಸುಮಾರು 1.5 ಲಕ್ಷ 2 ಲಕ್ಷ ಜನ ಸೇರುವಂತ ಸಂಭವ ಇದೆ. ಅದರಿಂದ ನಮ್ಮ ಜಿಲ್ಲೆಯಿಂದ ಸಹ ನಾವು ಎಲ್ಲಾ ತಾಲೂಕುಗಳಿಂದ, ಪ್ರತಿ ತಾಲೂಕುಗಳಿಂದ ನಾವು ಇಲ್ಲಿ ಹೊರಟಿದ್ದೀವಿ. ದಯವಿಟ್ಟು ನಮಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ
ಏನ್ ಮಾಡಿದ್ದಾರೆ?
ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸ್ಪಷ್ಟ ತೀರ್ಪನ್ನು ಕೊಟ್ಟಿದೆ. ಇಂತಹದೊಂದು ಐತಿಹಾಸಿಕ ತೀರ್ಪು ಬರುವಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರದ ಪಾತ್ರ ಮಹತ್ವದಾಗಿದೆ. ಎಲ್ಲ MLA ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ನಡೀತಾ ಇದೆ. ಅದಂತೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮಟೆ ಚಳವಳಿ ಕಾರ್ಯಕ್ರಮ ಅಂತ ತೀರ್ಮಾನ ಮಾಡಿತ್ತು. ನಮ್ಮ ಬೆಳಗ್ಗೆಯಿಂದ ತಮಟೆ ಚಳವಳಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದರಿಂದ ನಾವು ಅವರಲ್ಲಿ ಏನು ಅವ್ರು ನಾವು ಒತ್ತಾಯ ಮಾಡ್ತಾ ಇಲ್ಲ ಮತ್ತು ಅವ್ರನ್ನ ಅಲಿಗೇಷನ್ ಮಾಡ್ತಾ ಇಲ್ಲ. ದಯವಿಟ್ಟು ನಿಮಗೆ ಅರ್ಥ ಆಗಿದೆ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಜನಾಂಗ ಜಾಸ್ತಿ ಇದ್ದಾರೆ, ನಿಮ್ಗೆ ಓಟು ಸಹ ಜಾಸ್ತಿ ಜಾಸ್ತಿ ಹಾಕಿರೋದು ನಾವೇನೇನೆ. ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ನೀವು ಈಗ ಸಿದ್ದರಾಮಯ್ಯ ಹತ್ರ ನೀವು ಕನ್ವೀನಿಯನ್ಸ್ ಮಾಡಿ, ಏನು ಮಾಡ್ತೀರಾ ಗೊತ್ತಿಲ್ಲ ನಮಗೆ. ಅಟ್ಲೀಸ್ಟ್ ನಮಗೆ ಒಂದು ಅವಕಾಶವನ್ನು ಏನು ಇದು ಸದಾಶಿವ ಆಯೋಗ ಆದೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ.